ಪಂಚಮಸಾಲಿ ಪೀಠದಿಂದ ನನ್ನನ್ನು ಉಚ್ಚಾಟಿಸಲು ಯಾರಿಗೂ ಅಧಿಕಾರವಿಲ್ಲ ಕೆಲವು ಜನರು ಕೂಡಿಕೊಂಡು ಮಾಡಿರುವ ಟ್ರಸ್ಟ್ಗೂ ಸ್ವತಂತ್ರವಾಗಿ ಸ್ಥಾಪನೆ ಆಗಿರುವ ಪಂಚಮಸಾಲಿ ಜಗದ್ಗುರು ಪೀಠಕ್ಕೂ ಯಾವುದೇ ಸಂಬಂಧ ಇಲ್ಲ ಎಂದು ಪಂಚಮಸಾಲಿ ಪೀಠದ ಶ್ರೀ ಜಯಮೃತ್ಯುಂಜಯ ಸ್ವಾಮೀಜಿ ಹೇಳಿದರು ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ನನ್ನನ್ನು ಉಚ್ಚಾಟಿಸಿ ವಿಚಾರಕ್ಕೆ ಸಂಬಂಧಿಸಿದಂತೆ ಸಮುದಾಯದ ಹಿರಿಯರೊಂದಿಗೆ ಸಭೆ ನಡೆಸಿ ದಿನಾಂಕ ನಿಗದಿಪಡಿಸಲಾಗುವುದು ಎಂದು ತಿಳಿಸಿದರು ಕರ್ನಾಟಕ ಸರ್ಕಾರದಿಂದ ಆರಂಭಗೊಂಡಿರುವಂತಹ ಈ ಒಂದು ಆರ್ಥಿಕ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಗಣತಿದಾರರು ನಿಮ್ಮ ಮನೆಗೆ ಬಾಗಿಲಿಗೆ ಬಂದಂಥ ಸಂದರ್ಭದಲ್ಲಿ ಎಲ್ಲ ನಮ್ಮ ಕಲಬುರಗಿ ಜಿಲ್ಲೆಯ ಅಥವಾ ನಾಡಿನ ಎಲ್ಲ ನಮ್ಮ ಪಂಚಮಸಾಲಿಗಳು ಈ ಭಾಗದ ಅಧ್ಯಕ್ಷ ಪಂಚಮಸಾಲಿಗಳು ತಾವೆಂಟ್ರಿ ಸರ್ ಜಾತಿ ಗಣತಿಯಲ್ಲಿ ಲಿಂಗಾಯತ ಪಂಚಮಸಾಲಿ ಮತ್ತು ಅದರ ಕೋಡು ಎ ಜೀರೋ ಏಟ್ ಸಿಕ್ಸ್ ಏಟ್ ಅಂತೇಳಿ ನಮೂದಿಸಬೇಕು ಅಂತೇಳಿ ಮೂಲಕವಾಗಿ ಮನವಿ ಮಾಡಲಾಗಿದೆ ನೀವೆಲ್ಲರೂ ಸಹ ನಿಮ್ಮ ಭಾಗದಲ್ಲಿ ಕರಪತ್ರಗಳ ಮೂಲಕ ಸೋಷಿಯಲ್ ಮೀಡಿಯಾದ ಮೂಲಕವಾಗಿ ಎಲ್ಲರೂ ಸಹ ಲಿಂಗಾಯತ ಪಂಚಮ ಪಂಚಮಸಾಲಿ ಅಂತೇಳಿ ಮತ್ತು ಕೋಡ್ ಜೀರೋ ಏಟ್ ಸಿಕ್ಸ್ ಏಟ್ ಅಂತೇಳಿ ಬರೆಸ್ಬೇಕು ಅಂತೇಳಿ ಮನವಿ ಮಾಡ್ಕೊಳ್ತೀನಿ ಮತ್ತು ಉದ್ಯೋಗದ ಕಾಲದಲ್ಲಿ ಭಾಳ ಕೃಷಿ ಮತ್ತು ಕೃಷಿ ಕಾರ್ಮಿಕ ಅಂತೇಳಿ ಬರೆಸ್ಬೇಕು ಅನ್ನೋದನ್ನು ಇವತ್ತು ಆದೇಶ ಮಾಡಲಾಗಿದೆ ಆ ಬಗ್ಗೆ ಇವತ್ತು ಎಲ್ಲ ಕಡೆನೂ ಜಾತಿ ಗಣಿತ ಪ್ರಚಾರ ಸಭೆಗಳನ್ನು ಮಾಡಲಾಗಿದೆ ಆ ಪ್ರಕಾರ ನಿನ್ನೆ ಗುಲ್ಬರ್ಗ ಜಿಲ್ಲೆಯಲ್ಲಿ ಸಮಾಜ ಭಾಳ ಪ್ರಚಾರ ಸಭೆ ಮುಖ್ಯ ಮಾಧ್ಯಮ ಮೂಲಕವಾಗಿ ನಡೀತಾ ಜಾತಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಡೀತಾ ಈ ಸಮೀಕ್ಷೆ ಸಮೀಕ್ಷೆಗೆ ಹೋಗ್ತಾ ಇದಾರೆ ಅವರಿಗೆ ಯಾವ ಸರಿಯಾಗಿ ವರ್ಕ್ ಆಗ್ತಾ ಇಲ್ಲ ಸಾಕಷ್ಟು ತೊಂದರೆಗಳು ಈಗ ನಾಲ್ಕು ದಿನ ಆಯಿತು ಏನ್ ಸ್ಪೀಡ್ ನಲ್ಲಿ ಆಯಿತು ಒಂದು ದಿನಕ್ಕೂ ಪರ್ಸೆಂಟ್ ಕೂಡ ಆಗ್ತಾ ಇಲ್ಲ ಈ ಸಮೀಕ್ಷೆ ಕಾರ್ಯದ ಬಗ್ಗೆ ಏನ್ ಹೇಳಕ್ ಬೇಕಾರೆ ಯಾವುದೇ ರಾಜ್ಯ ಸರ್ಕಾರಗಳಿಗೆ ಜಾತಿ ಗಣತಿ ಮಾಡುವ ಪರಮ ಅಧಿಕಾರಿ ಇದೆ ಜಾತಿ ಗಣತಿ ಮಾಡುವಂಥ ಅಧಿಕಾರಿಗಳು ಇರೋದು ಸಂವಿಧಾನಬದ್ಧವಾಗಿ ಅದು ಕೇಂದ್ರ ಸರ್ಕಾರಕ್ಕೆ ಮಾತ್ರ ಇದೆ ಆದರೆ ಕರ್ನಾಟಕ ಸರ್ಕಾರ ಎಲ್ಲ ಸಮುದಾಯಗಳ ಹಿತವನ್ನು ಕಾಪಾಡಲಾರ್ದೇನೆ ಅವರ ಒಂದು ಮನವಿಯನ್ನು ಗಮನಕ್ಕೆ ಬರಲಾರ್ದೇನೆ ಏಕಾಏಕಿ ಜಾತಿ ಗಣತಿ ಮಾಡಲಿಕ್ಕೆ ಶುರು ಮಾಡಿದೆ ಆ ಜಾತಿ ಗಣಕ್ಕೆ ಸಮಯ ಭಾಳ ಕಡಿಮೆ ಕೊಟ್ಟಿದೆ ಕೇವಲ ಹದಿನೈದು ದಿನದಲ್ಲಿ ಒಂದೂವರೆ ಕೋಟಿ ಕುಟುಂಬಗಳನ್ನು ಹೆಂಗೆ ಭೇಟಿ ಮಾಡೋದು ಮತ್ತು ಎಲ್ಲ ಡಿಜಿಟಲೀಕರಣ ಮಾಡಕತ್ತಾರೆ ಡಿಜಲೀಕರಣ ಮಾಡೋ ಸಂದರ್ಭದಲ್ಲಿ ಸರ್ವೆಗಳು ಬಂದಾಗಿ ಎಷ್ಟೋ ಸಂದರ್ಭದಲ್ಲಿ ಆ ಸರಿಯಾಗಿ ವರ್ಕ್ ಮಾಡಲಾಡ್ದೇನೆ ಜಾತಿ ಗಣತಿಗೆ ಭಾಳ ದೊಡ್ಡ ಅಡೆತಡೆ ಉಂಟಾಗಿದೆ ಇವೇ ಕಾಲ ಮುಂಚಿಲ್ಲ ಎಲ್ಲವನ್ನು ಸರಿ ಮಾಡಿಕೊಂಡು ಇನ್ನಷ್ಟು ಸಮಯಗಳನ್ನು ಕೊಟ್ಟು ವೈಜ್ಞಾನಿಕವಾಗಿ ಮತ್ತು ದತ್ತಾಂಶಗಳ ಕ್ರೋಢೀಕರಣಕ್ಕೆ ಆಧಾರವಾಗಿ ಜಾತಿ ಗಣತೆ ಮಾಡಲಿಕ್ಕೆ ಸರ್ಕಾರ ಮುಂದಾಗಬೇಕಾಗಿದೆ ಈ ಕುರಿತು ಅನೇಕ ಸಮುದಾಯದವರು ಇವತ್ತು ಹೈಕೋರ್ಟ್ ಮೇಲೆ ಹೇಳಿದ್ದಾರೆ ಆದ್ದು ಸರ್ಕಾರ ಹೈಕೋರ್ಟ್ನಲ್ಲಿ ಜಾತಿ ಗಣತೆ ಮಾಡುತ್ತಿಲ್ಲ ಅಂತ ಅವ್ರು ಹೇಳ್ತಾರೆ ಮತ್ತು ಹೋರಾಳಾಗಿ ಜಾತಿ ಗಣತಿ ಅಂತ ಅವರು ಹೇಳ್ತಾರೆ ಹೀಗಾಗಿ ಒಟ್ಟಾರೆ ಗೊಂದಲದ ಬೋರ್ಡಾಗಿದೆ ಅವೈಜ್ಞಾನಿಕವಾಗಿರ್ತಕ್ಕಂಥ ಇದು ಸಮೀಕ್ಷೆ ಆದಾಗ್ಯೂ ಸಹ ಸರ್ಕಾರ ಮಾಡಲೇಬೇಕು ಅಂತ ಹಠ ಮಾಡಿ ಇವತ್ತು ಮಾಡ್ತಿರೋ ಸಂದರ್ಭದಲ್ಲಿ ನಮ್ಮ ಸಮುದಾಯದವರು ಸಂಖ್ಯೆಯನ್ನು ತಿಳ್ಕೊಳ್ಳಿಕ್ಕೋಸ್ಕರವಾಗಿ ಆ ನಿಖರವಾದ ಮಾಹಿತಿ ಕೊಡಲಿಕ್ಕೆ ಇದೊಂದು ಸದುಪಯೋಗ ಪಡಿಸ್ಕೊಡಿ ಅಂತ ನಾನು ಸಲಹೆ ಕೊಡ್ತೀನಿ ಈಗಲೂ ಕಾಲ ಮುಂಚಿಲ್ಲ ಮತ್ತು ಹಿಂದೂ ವರ್ಗ ಆಗಿದ್ದರು ಇದಕ್ಕೆ ಸಮಯಾವಕಾಶ ಹೆಚ್ಚು ವಿಸ್ತರಣೆ ಮಾಡಬೇಕು ಇನ್ನೂ ಭಾಳಷ್ಟು ಕನಿಷ್ಠ ಭಾಳ ಜನ ಅಂದ್ರೆ ಆರು ತಿಂಗಳು ಬೇಕಾಗುತ್ತೆ ಇಡೀ ಕರ್ನಾಟಕದ ಎಲ್ಲ ಕುಟುಂಬಗಳ ಸಂಪೂರ್ಣ ಮಾಹಿತಿಯನ್ನು ಒಂದು ಕುಟುಂಬ ಮಾಹಿತಿ ಪಡ್ಕೊಳ್ಳಿಕ್ಕೆ ಕನಿಷ್ಠ ಒಂದು ಗಂಟೆ ಬೇಕಾಗುತ್ತೆ ಅಂಥದ್ದು ಇಷ್ಟು ಆದರೂ ಹೆಂಗೆ ಪಡ್ಕೊಳ್ಳಿಕ್ಕೆ ಸಾಧ್ಯವಿದೆ ಹಾಗಾಗಿ ಇನ್ನೂ ಸಹ ಗಣಿತದಾರರಿಗೆ ಭಾಳಷ್ಟು ಒಂದು ಮಾಹಿತಿ ಕೊರತೆ ಇರುತ್ತೆ ಇದನ್ನು ಮುಂದೂಡುವಂಥ ಪ್ರಯತ್ನವನ್ನು ಅಥವಾ ಇನ್ನಷ್ಟು ಕಾಲವನ್ನು ವಿಸ್ತರಣಿಸಿ ಮಾಡೋ ಪ್ರಯತ್ನವನ್ನು ಮಾಡಬೇಕು ಅಂತೇಳಿ ನಾನು ಕರ್ನಾಟಕದ ಹಿಂದೂ ಮನೆ ಬರ್ತಾ ಈ ಸಂದರ್ಭದಲ್ಲಿ ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗಿ ನಿಮ್ಮ ಸಮಾಜದ ಅವೇರ್ನೆಸ್ ಮಾಡಿಸ್ತಾ ಇದ್ದೀನಿ ಇದೇ ಸಂದರ್ಭದಲ್ಲಿ ತಮ್ಮನ್ನು ಉಚ್ಚಾಟನೆ ಮಾಡಿರೋಂಥದ್ದು ಯಾವ ಪರಿಣಾಮ ಬೀರ್ತದೆ ಇದರ ನಿಮ್ಮಲ್ಲಿ ಸಮಾಜಕ್ಕೆ ನೋಡಿರಿ ಅದು ಆ ಶಬ್ದವನ್ನು ಹೇಳದೆ ಹೇಳುವಂಥ ಅಧಿಕಾರಿ ಯಾರಿಗೂ ಇಲ್ಲ ಅದಕ್ಕೆ ಅದು ಒಂದು ಅದು ಅಥವಾ ಹೇಳೋವಂಥ ಅಧಿಕಾರಿ ಇರತಕ್ಕಂಥದ್ದು ಸೃಷ್ಟಿಕರ್ತ ಪರಮಾತ್ಮನಿಗೆ ನಮ್ಮ ಭಕ್ತರಿಗೆ ಯಾರೋ ನಾಲ್ಕು ಜನ ಕೂತ್ಕೊಂಡು ಏನೋ ಒಂದು ಹೇಳ್ತಿದಾಗ ಆ ಹೇಳಿಕೆ ನಮ್ಮ ಸಮಾಜಕ್ಕೆ ಯಾವುದೇ ಸಂಬಂಧವಿಲ್ಲ ಅಲ್ಲ ಅದು ಸಂಬಂಧ ಇಲ್ಲೇ ಇಲ್ಲ ಅದು ನಮ್ಮ ಪೀಠ ಸ್ವತಂತ್ರವಾಗಿರ್ತಕ್ಕಂಥದ್ದು ನಾಲ್ಕು ಜನ ಕೂತ್ಕೊಂಡು ಹೇಳಿರ್ತಕ್ಕಂಥ ಹೇಳಿ ಅದು ಸಮುದಾಯದ ಹೇಳ್ತಿದಲ್ಲ ಈಗ ಸ್ಟಾರ್ ಕೇರ್ ಮಲ್ಟಿಸ್ಪೆಷಾಲಿಟಿ ಟ್ರಾಮಾ ಎಮರ್ಜೆನ್ಸಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ ಆರ್ಥೋಪೆಟಿಕ್ ನ್ಯೂರೋ ಸರ್ಜರಿ ಜನರಲ್ ಸರ್ಜರಿ ಜನರಲ್ ಮೆಡಿಸಿನ್ ಗ್ಯಾಸ್ಟ್ರೋ ಗ್ಯಾಸ್ಟ್ರೋಸರ್ಜರಿ ಪಿಡಿಯಾಟ್ರಿಕ್ ಒಬ್ಯಾಸ್ಟ್ರಿಕ್ ಗೈನಕಾಲಜಿ ಕಾರ್ಡಿಯಾಲಜಿ ನ್ಯೂರಾಲಜಿ ಸೇರಿದಂತೆ ಓಪಿಡಿ ಐಪಿಡಿ ಐಸಿಯು ಯು ಅಲ್ಟ್ರಾಸೌಂಡ್ ಟು ಇಕೋ ಲ್ಯಾಬೊರೇಟರಿ ಮೇಜರ್ ಓಟಿ ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ ಗುಬ್ಬಿ ಕಾಲೋನಿ ಕಲಬುರಗಿ मोबाइल नंबर नईन जीरो डबल सिक्स नईन जीरो डबल सिक्स वन फोर अथवा एट फोर सेवन टू थ्री सिक्स जीरो टू थ्री नाइन